ಬನ್ನಿ ಮುಂದಕ್ಕೆ.
ಸರ್ ನಮಸ್ತೆ. ಸರ್ ನಮಸ್ತೆ. ಹೆಸರು ಸರ್? ನಮಸ್ತೆ, ಸಾಕು, thank you. ಏನು ಬರ್ತ್ಡೇಗೆ ವಿಶ್ ಮಾಡಕ್ಕೆ ಬಂದ್ರಾ ಅಥವಾ ಆಶ್ರಮ ನೋಡಕ್ಕೆ ಬಂದ್ರಾ? ಹಾಂ, ಕೊಲಿಗ್ ಅಲ್ವಾ ಅದಕ್ಕೆ?
ಕೊಲಿಗಲ್ಲ, ತಂಗಿ.
ನೀವು ಸ್ವಂತ?
ಹಾಂ, ಸ್ವಂತ.
Very good, thank you. Canara ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿರೋದಾ?
ಹೌದೌದು, ಅದಕ್ಕೆ ಅದೇ ಇವ್ರ ಮಕ್ಕಳು.
ಅವ್ರ ಹಸ್ಬೆಂಡು.
ಇವರಮ್ಮ, ಅದೇ ಇವರಮ್ಮ.
ಇವರಿಬ್ಬರಿಗೆ?
ಇವರು ನಮ್ಮ ಇವರಮ್ಮ.
ಹಾಂ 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 ಹಾಂ
ನಮ್ಮ ಮಗಳು.
Right, thank you. ದೇವ್ರು ಒಳ್ಳೇದು ಮಾಡಲಿ ಸರ್ ಎಲ್ಲರಿಗೂ. ಅಲ್ಲ, ಇಬ್ಬರು, thank you sir, thank you, thank you. ಇಬ್ಬರು ಬ್ಲೈಂಡ್ ಆಗಿ ಹುಟ್ಟುತ್ತಾನೆ ಬ್ಲೈಂಡ್ ಅಮ್ಮ, ಆದರೂ ಸಾಧನೆ ಮಾಡಿದಾರಲ್ಲ. ನಮ್ಮಲ್ಲಿ ಏನಂತಂದರೆ ನಾವು ಹ್ಯಾಂಡಿಕ್ಯಾಪ್ಟ್ ಆಗ್ಬಿಟ್ರೆ ಸಾಕು, ಅದನ್ನೇ ಎನ್ಕ್ಯಾಶ್ ಮಾಡ್ಕೊಂಡು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತೀವಿ ನಾವು. ದೇವರನಿಗೂ ಎಷ್ಟೋ ಜನ, ಬಟ್ ಅದು ನೋಡಿ ಅಂಥವ್ರೇ ಇವತ್ತು ಬಂದು ಊಟ ಹಾಕ್ತಾರೆ. Really great, thank you sir, thank you.